ಒಂದೆಡೆ ಕರಾವಳಿಯಲ್ಲಿ ಮೀನು ಬಲು ದುಬಾರಿಯಾದ್ರೆ ಇನ್ನೊಂದೆಡೆ ಓಮಾನ್ ದೇಶದ ಬಂಗುಡೆ ಬೂತಾಯಿ ನಮ್ಮಲ್ಲಿಗೆ ಎಂಟ್ರಿ ಕೊಟ್ಟಿದೆ. ಈ ಬಾರಿ ನಮ್ಮಲ್ಲಿ ಮೀನಿನ ಉತ್ಪತ್ತಿ ಕಡಿಮೆಯಾಗಿದ್ದು ಮಾರುಕಟ್ಟೆಗೆ ದೊಡ್ಡ ದೊಡ್ಡ ಗಾತ್ರದ ಓಮಾನ್ ಮೀನುಗಳು ಲಗ್ಗೆ ಇಟ್ಟಿದೆ. ಇದೀಗ ಇದನ್ನ ಖರೀದಿಸಲು ಜನ ಮುಗಿ ಬೀಳ್ತಾ ಇದ್ದಾರೆ. ಇದರ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ದೇಶದ ಪಶ್ಚಿಮ ಕರಾವಳಿಯಲ್ಲಿ ಈ ಬಾರಿ ಬೂತಾಯಿ ಮೀನು ವಿಪರೀತ ಕಡಿಮೆಯಾಗಿದ್ದು ಇದನ್ನು ಸರಿದೂಗಿಸಲು ಓಮಾನ್ನಿಂದ ಬೂತಾಯಿ ಬಂದಿದೆ. ಅದಕ್ಕೂ ವಿಪರೀತ ಬೇಡಿಕೆ ಬಂದಿದೆ. ಹೌದು, ಇಲ್ಲಿನ ಬೂತಾಯಿಯ 2 ಪಟ್ಟು ದೊಡ್ಡದಿರುವಂತಹ ಸಾಧಾರಣ ಬಂಗುಡೆಯಷ್ಟು ಈ ಓಮಾನ್ ಬೂತಾಯಿ ತೂಗ್ತಾ ಇದೆ. ಸಣ್ಣ ಬೂತಾಯಿ ರುಚಿ ಜಾಸ್ತಿ ಎಂಬ ಮಾತಿಗೆ ವ್ಯತಿರಿಕ್ತವಾಗಿ ಈ ಬೂತಾಯಿ ಇದೆ. ಬೂತಾಯಿ ದೊಡ್ಡದಿದ್ರೂ ರುಚಿಯಲ್ಲಿ ಇಲ್ಲಿನ ಬೂತಾಯಿಯಷ್ಟೇ ಇರೋದ್ರಿಂದ ಬೇಡಿಕೆಯೂ ಹೆಚ್ಚಿದೆ.
ಈ ಸಲ ನಮಗೆ ದೊಡ್ಡ ಗಾತ್ರದ ಮೀನುಗಳು ಸಿಗ್ತಾ ಇಲ್ಲ, ಬೂತಾಯಿ ಮತ್ತು ಬಂಗುಡೆ. ಆದ ಕಾರಣ ಒಮನ್ ದೇಶದಿಂದ ಬರ್ತಾ ಉಂಟು. ಗುಜರಾತ್ಗೆ ಬಂದು ಇಳಿದು ಅದು ಟ್ರೈನಲ್ಲಿ ಈ ಕಡೆ ಬರ್ತದೆ. ಅಂದರೆ ನಮಗೆ ದೊಡ್ಡ ಗಾತ್ರದ ಮೀನು ಸಿಗ್ತದೆ, ಅದು ತುಂಬ ರುಚಿ ಇರ್ತದೆ. ನಮಗೆ ಹೋಟೆಲ್ಗಳಿಗೆಲ್ಲ ಅದೇ ಒಳ್ಳೆ ಬೇಡಿಕೆ ಉಂಟು. ಆದ ಕಾರಣ ಅದನ್ನೇ ನಾವು ತರ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಇಲ್ಲಿದ್ದು ಬಂಗುಡೆ ಏನಂತ ಹೇಳಿದರೆ ನಿಮಗೆ 8-9 ಬರ್ತದೆ ಕಿಲೋದಲ್ಲಿ. ಹೋಟೆಲ್ನಲ್ಲಿ ಅದನ್ನು ತಗೊಳ್ತಾ ಇಲ್ಲ, ಅಂದರೆ ಅವರಿಗೆ ಅದು ಗ್ರಾಹಕರಿಗೆ ಕೊಡಲಿಕ್ಕೆ ಸರಿ ಕಾಣ್ತಾ ಇಲ್ಲ. ಇದಾದರೆ ಕೆಜಿಯಲ್ಲಿ 3-4 ಬರ್ತದೆ. ಬೂತಾಯಿ ಕೂಡ 10-15 ಬರ್ತದೆ ಕಿಲೋದಲ್ಲಿ. ಅಂದರೆ ಹೋಟೆಲ್ ಕಸ್ಟಮರಿಗೆ ಕೊಡಲಿಕ್ಕೆ ಅವರಿಗೆ ಒಂದು ಈಸಿ ಆಗ್ತದೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಇದೆ ರೇಟ್. ಹೌದು, ಅಲ್ಲ ಇದು ಒಮನ್ ಬಂಗುಡೆಗೆ 400 ರೂಪಾಯಿ ಉಂಟು ಕೆಜಿಗೆ, ಬೂತಾಯಿಗೆ 250. ರುಚಿ ಎಲ್ಲ ಒಂದೇ ಲೆಕ್ಕ ಉಂಟು, ಒಳ್ಳೆ ರುಚಿ ಉಂಟು, ಒಳ್ಳೆ ಬೇಡಿಕೆ ಉಂಟು ಅದಕ್ಕೆ. ಈಗ ಮಂಗಳೂರಿನ ಬೂತಾಯಿಗೆ 400 ರೂಪಾಯಿ ಉಂಟು ಕೆಜಿಗೆ. ಹೌದು, 400 ರೂಪಾಯಿ ಉಂಟು ಕಿಲೋಕ್ಕೆ. ಅದರಲ್ಲಿ ಅಂದರೆ ಅದಕ್ಕೆ ಸ್ಪೆಷಲ್ ಏನಂತ ಹೇಳಿದರೆ ಅದರಲ್ಲಿ ಮೊಟ್ಟೆ ಇರ್ತದೆ. ಜನರಿಗೆ ಬಾರಿ ಅದು ಹೆಲ್ದಿಯಾಗಿ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಅದನ್ನು ಯಾವುದು ಇರ್ತದೆ ಅದ್ರ ಚಿಕ್ಕ ಮೊಟ್ಟೆ. ಮಂಗಳೂರದ್ದು ಈಗ ನ್ಯೂ ಅಲ್ಲ, ಅದು ಹೊಸತಾಗಿ ಈ ಮಳೆಗಾಲದಲ್ಲಿ ಸ್ಪೆಷಲ್ ಸಿಗ್ತದೆ, ಮೊಟ್ಟೆ ಸಿಗ್ತದೆ, ಅದು ಬಾರಿ ಜನರಿಗೆ ಬೇಡಿಕೆ ಉಂಟು.
ಇನ್ನು ಪ್ರತಿದಿನ ಓಮಾನ್ನಿಂದ ಗೋವಾಗೆ ಬಂದು ಅಲ್ಲಿಂದ ಮಲ್ಪೆಗೆ 2 ಕಂಟೈನರ್ ಓಮಾನ್ ಬೂತಾಯಿ ಬರ್ತಾ ಇದೆ. ಮಲ್ಪೆ ಮಾತ್ರವಲ್ಲದೆ ಮಂಗಳೂರು, ರತ್ನಾಗಿರಿ, ಪಾಂಡಿಚೇರಿ, ಕೇರಳಕ್ಕೂ ಓಮಾನ್ ಬೂತಾಯಿ ಸರಬರಾಜು ಆಗ್ತಾ ಇದೆ. ಆದ್ರೆ ಓಮಾನ್ ಮತ್ತು ಭಾರತ ಪಶ್ಚಿಮ ಕರಾವಳಿ ಒಂದೇ ಸಮುದ್ರದ 2 ದಡದಲ್ಲಿದೆ. ಒಂದೇ ಸಮುದ್ರದ 2 ತುದಿಯಲ್ಲಿ ಒಂದೇ ಮೀನು 2 ಆಕಾರದಲ್ಲಿ ಇರೋದು ಸೋಜಿಗ ತಂದಿದೆ. ರುಚಿಯಲ್ಲಿ ಮಾತ್ರ ಯಾವುದೇ ವ್ಯತ್ಯಾಸವಿಲ್ಲ ಎಂತಾರೆ ಮೀನು ಸವಿದವರು.
ಹೊಸದಾಗಿ ಬಂಗುಡೆ ಮತ್ತು ಬೂತಾಯಿ ನಾವು ತುಳುವಲ್ಲಿ ಹೇಳೋದಾದ್ರೆ ಅಂತ ಒಂದು ಮೀನು ಬಂದರೆ ನಮಗೆ ಒಂದು ಖರೀದಿಸಿದ ಅದೊಂದು ವಿಶೇಷತೆ. ಯಾಕಂದ್ರೆ ಅದೇನು ಒಮ್ಮನ್ ದೇಶದಿಂದ ಬರ್ತದೆ, ನಮಗೊಂದು ಖುಷಿ. ಅದೊಂದು ನಮಗೆ ನಾವು ಮಂಗಳೂರಿನ ಮೀನು ಈ ಮಲ್ಪೆ ಮಂಗಳೂರಿನಿಂದ ತಿಂದವ್ರಿಗೆ ಗೊತ್ತಲ್ಲಿ, ಇನ್ನು ಹೊರಗಿಂದ ಏನು ನೋಡ್ಲಿಕ್ಕೆ ಒಂದು ಥರ ಇದೆಯಪ್ಪ, ಆದರೆ ನೋಡುವ ಒಂದು ಅದೊಂದು ಸವಿರುಚಿ ನೋಡುವ ಒಂದು ಸಲ ನಮ್ಮನ್ನು ಕರೀತಾರೆ, ಬನ್ನಿ ಒಂದು ಹೊಸ ಹೊಸ ತಳಿಗೆ ಬರ್ತುಂಟು ನೋಡಿ, ಅದನ್ನು ತಾವು ತಗೊಂಡು ನೋಡಿ, ಅದರ ಒಂದು ರುಚಿ ಹೇಗೆ ಉಂಟು, ಏನುಂಟು, ಏನಂತ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತಾ ಅದಕ್ಕೆ ಕೇಳ್ತಾರೆ. ನಾವು ದಿನನಿತ್ಯ ಭೇಟಿ ಕೊಡುವಂಥ ಈ ಮಾರ್ಕೆಟ್ ಇದು.
ಒಂದೆಡೆ ಸಮುದ್ರ ಬದಲಾದಾಗ ಮೀನಿನ ಆಕಾರ, ರುಚಿ ಬದಲಾಗ್ತದೆ. ಹಾಗಾಗಿ ಅರಬ್ಬಿ ಸಮುದ್ರದ ಮೀನಿಗಿರುವಂತಹ ರುಚಿ ಬಂಗಾಳ ಕೊಲ್ಲಿಯಲ್ಲಿ ಸಿಗುವ ಮೀನಿಗಿಲ್ಲ. ಅದಕ್ಕಾಗಿಯೇ ತಮಿಳುನಾಡು, ಆಂಧ್ರದಿಂದ ಬರುವ ಮೀನುಗಳಿಗೆ ಬೇಡಿಕೆ ಕಡಿಮೆ ಇರ್ತದೆ. ಆದರೆ ಇದೀಗ ಕರಾವಳಿಗೆ ಬರುವ ಓಮಾನ್ ದೇಶದ ದೊಡ್ಡ ಗಾತ್ರದ ಬಂಗುಡೆ ಬೂತಾಯಿ ಮೀನುಗಳಿಗೆ ಭಾರಿ ಬೇಡಿಕೆ ಹೆಚ್ಚಿದೆ. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.